ಅಹಲ್ಯೆಯನ್ನು ಪತಿವ್ರತೆಯರಲ್ಲಿ, ಪಂಚಮಹಾಪತಿವ್ರತೆಯರಲ್ಲಿ ಸೇರಿಸ್ತಾರೆ ಅಹಲ್ಯೆಯನ್ನು. AHALYA ಬದುಕಿನಲ್ಲೊಂದು ದುರಂತ ನಡೆಯುತ್ತೆ. ದುರಂತ ನಡೆಯುತ್ತೆ ಅಂದ್ರೆ ಏನು? ಇಂದ್ರ ಬರ್ತಾನೆ ಅವಳನ್ನು ಬಯಸಿ, ಅವಳಿಗೂ ಗೊತ್ತಿರುತ್ತೆ ಅಹಲ್ಯೆಯನ್ನು ಅಂದರೆ ಒಬ್ಬ ಗೊಡ್ಡು ಋಷಿಯ ಮದುವೆ ಆಗಿದ್ಲು, ಅವಳಿಗೆ ಸಾಂಸಾರಿಕ ಸುಖ ಇರಲಿಲ್ಲ. ಅಂಥ ಹಂತದಲ್ಲಿ ಒಂದಿಷ್ಟು ಕಾಲ ಅಹಲ್ಯೆಯ ಕೌಟುಂಬಿಕ ಜೀವನ ಇರಲಿಲ್ಲ. ಮುಂದೆ ಮತ್ತೆ ಕೌಟುಂಬಿಕ ಜೀವನ. AHALYA SHABARI ಎರಡು ramayanದಲ್ಲಿ ಕಂಡ ಸ್ತ್ರೀ ರತ್ನಗಳು ಅಂತ ಹೇಳಬೇಕು ಅವೆರಡನ್ನು. ಈಗ AHALYA ದಾರಿ ತಪ್ಪಿದಳು ಅಂತ ಇದ್ದರೂ ಕೂಡ ಅಹಲ್ಯೆಯನ್ನು ಬಹಳ ಎತ್ತರದಲ್ಲಿ ನೋಡಿದ್ದಾರೆ. ಅಂದರೆ ಅಹಲ್ಯೆಯನ್ನು ಪತಿವ್ರತೆಯರಲ್ಲಿ, ಪಂಚಮಹಾಪತಿವ್ರತೆಯರಲ್ಲಿ ಸೇರಿಸ್ತಾರೆ ಅಹಲ್ಯೆಯನ್ನು. AHALYA ಬದುಕಿನಲ್ಲೊಂದು ದುರಂತ ನಡೆಯುತ್ತೆ. ದುರಂತ ನಡೆಯುತ್ತೆ ಅಂದ್ರೆ ಏನು? ಇಂದ್ರ ಬರ್ತಾನೆ ಅವಳನ್ನು ಬಯಸಿ, ಅವಳಿಗೂ ಗೊತ್ತಿರುತ್ತೆ ಅದು ಇಂದ್ರ ಅಂತ. ಪತಿಯ ವೇಷದಲ್ಲಿ ಬಂದರೂ ಅದು ಪತಿಯಲ್ಲ ಅಂತ ಗೊತ್ತಿರುತ್ತೆ. ಒಂದು ಕ್ಷಣದ ಮೋಹ ಅವಳನ್ನು ಸೆಳೆಯತ್ತೆ, ಇಂದ್ರನ ಜೊತೆಗೆ ಸಂಗಮಿಸ್ತಾಳೆ ಅನ್ನೋದು. ಹಾಗೆ ಸಂಗಮಿಸಿದಾಗ ಅವಳಿಗೆ ಗೌತಮರು ಶಾಪ ಕೊಡ್ತಾರೆ. ಏನಂತ ಅಂದರೆ, ಕಲ್ಲಾಗು ಅಂತ ಶಾಪ ಕೊಟ್ಟರು ಅಂತ ಕಥೆ ಇದೆಯಲ್ಲ, ಕಲ್ಲಾಗು ಅಂತಲ್ಲ ಹೇಳಿದ್ದು. ಅವಳಿಗೆ ಹೇಳಿದ್ದಂದರೆ, ನೀನು ಯಾರಿಗೂ ಕಣ್ಣಿಗೆ ಕಾಣದೇ ಇರುವಂತೆ ಆಗಲಿ, ತಪಸ್ ಮಾಡ್ಕೊಂಡು ಯಾರ ಕಣ್ಣಿಗೂ ಕಾಣದೇ ಇರುವಂತೆ ಇದ್ದು ಬಿಡು, rama ಬರುವವರೆಗೆ ಅಂತ ಶಾಪ ಕೊಟ್ಟರು ಅಂತ. ಅದು ಶಾಪವೋ ಅದು ಹಾಗಿರಬೇಕು ಅನ್ನುವ ನಿರ್ದೇಶನವೋ ಅದು ಏನೋ ಒಂದು ಅಂತೂ ಮಾಡಿ ಅವರು ತಪಸ್ಸಿಗೆ ಹೊರಟೋಗ್ತಾರೆ. AHALYA ಯಾರ ಕಣ್ಣಿಗೂ ಕಾಣದಂತೆ ಇರ್ತಾಳೆ. ಅವಳೊಬ್ಬಳು ಅಪ್ರತಿಮ ಸುಂದರಿ. ಅವಳೇನು ಸಾಮಾನ್ಯಳಲ್ಲ, ಅಪ್ರತಿಮ ಸುಂದರಿ ಅವಳು, ಲೋಕೋತ್ತರ ಸುಂದರಿ ಅವಳು. ಅವಳು ಅದೃಶ್ಯಳಾಗಿ ಅಂದರೆ ಯಾರಿಗೂ ಸಿಕ್ಕೋದಿಲ್ಲ, ಅವ್ರು ಯಾರಿಗೂ ಕಾಣಿಸೋದಿಲ್ಲ, ಅವಳ ಮಕ್ಕಳಿಗೂ ಸಿಕ್ಕೋದಿಲ್ಲ. ಶತಾನಂದ ಮೊದಲಾದ ಅವಳ ಮಕ್ಕಳಿರ್ತಾರೆ, ಯಾರೊಬ್ಬರಿಗೂ ಸಿಕ್ಕೋದಿಲ್ಲ, ಅವಳು ಕಾಣೆಯಾಗಿಬಿಡ್ತಾಳೆ ಅಂತ. ಇದು ಚೆನ್ನಾಗಿದೆ. ಇದು ಅಂದರೆ ಏನು ಚೆನ್ನಾಗಿದೆ ಅಂತ ಯಾಕೆ ಹೇಳ್ತೀನಿ ಅಂತ ಅಂದರೆ, ಯಾವುದಾದ್ರೂ ಒಂದು ಈ ಥರ ಆರೋಪ ಬಂದಾಗ, ಅಂದರೆ ಅದು ನಿಜವಾಗಿ ನಡೆದು ಜನ ಹೇಳ್ತಾ ಇದ್ರು, ನಡೀದೇ ಇದ್ರೂ ಗಂಡಿಗೆ ಹೆಣ್ಣಿಗೆ ಒಂದು ವ್ಯತ್ಯಾಸ ಇದೆ ಅದನ್ನು ಸ್ವೀಕಾರ ಮಾಡೋದ್ರಲ್ಲಿ. ಗಂಡು ಧೈರ್ಯವಾಗಿ ಸಮಾಜದ ಮುಂದೆ ಹೋಗಿಬಿಡ್ತಾನೆ, ಏನು ಬೇಕಾದ್ರೂ ಹೇಳ್ಕೊಳ್ಳಿ, ನಾನು ಹಿಂಗೆ ಬದುಕ್ತೀನಿ ಅಂತ. ಅದೇ ಸಾಧಾರಣವಾಗಿ ಹೆಣ್ಣು ಇಂಥ ವಿಷಯದಲ್ಲಿ ಅಂದರೆ ಅವಳದ್ದೇ ತಪ್ಪಿದ್ದಾಗಲೂ ಕೂಡ ಅವಳು ಮುಖ ತೋರಿಸೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಸಹಜವಾಗಿ AHALYA ಜನರಿಂದ ವಿಮುಖಳಾಗಿ ಬಿಡ್ತಾಳೆ, ಸಮೂಹದಿಂದ ವಿಮುಖಳಾಗಿ ಬಿಡ್ತಾಳೆ. ಎಷ್ಟೋ ಕಾಲ ಕಳೆದ ಮೇಲೆ rama LAXMANರು ಬರ್ತಾರೆ ಅಲ್ಲಿಗೆ, ವಿಶ್ವಾಮಿತ್ರರು ಕರ್ಕೊಂಬರ್ತಾರೆ. ಅಂದರೆ ವಿಶ್ವಾಮಿತ್ರರ ಯಜ್ಞ ರಕ್ಷಣೆಗೆ ಅಂತ ಬಂದವರು ಯಜ್ಞ ರಕ್ಷಣೆ ಆದ ಮೇಲೆ ಮಿಥಿಲೆಗೆ ಅಂತ ಕರ್ಕೊಂಡು ಹೊರಟಿರ್ತಾರೆ ವಿಶ್ವಾಮಿತ್ರರು rama LAXMANರನ್ನ. ಆಗ ಒಂದು ಆಶ್ರಮ ಕಾಣಿಸುತ್ತೆ, ಅದು ತೇಜೋವಿಹೀನ ಆಗಿರುತ್ತೆ. ಅಂದರೆ ಆಶ್ರಮ ಇದೆ, ಅದೇನು ಬಿದ್ದೋಗಿಲ್ಲ, ಆದರೆ ಅಲ್ಲೊಂದು ಕಾಂತಿ ಇಲ್ಲ, ಜನರ ಓಡಾಟ ಇಲ್ಲ, ಆ ಥರದ್ದೊಂದು ಕಾಣಿಸುತ್ತೆ. ಆಗ ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾರೆ, ನಿನಗಿಲ್ಲೊಂದು ಕೆಲಸ ಇದೆ, ನಿನಗೆ ಇಲ್ಲಿ AHALYA ಇದ್ದಾಳೆ, ಅವಳನ್ನು ನೀನು ಶುದ್ಧಳಾಗಿಸಬೇಕಾಗಿದೆ, ಉದ್ಧರಿಸಬೇಕಾಗಿದೆ ಅಂತ. ಪ್ರಸಿದ್ಧವಾದ ಕಥೆಯಲ್ಲಿ ಅಲ್ಲೊಂದು ಕಲ್ಲಾಗಿ ಬಿದ್ದಿದ್ಲು, ರಾಮನ ಪಾದಸ್ಪರ್ಶ ಆಯಿತು, ಕಲ್ಲು ಹೆಣ್ಣಾಯಿತು, ಹಾಗೆಲ್ಲ ಏನೂ ಇಲ್ಲ. ರಾಮ ಲಕ್ಷ್ಮಣರು ಆಶ್ರಮದ ಬಾಗಿಲಿಗೆ ಹೋಗ್ತಾರೆ. ಹೋದ ಕೂಡಲೇ ಅಹಲ್ಯೆಗೆ ಇವರೇ ರಾಮಲಕ್ಷ್ಮಣರು ಅಂತ ಅನ್ಸತ್ತೆ. ಇಂಟ್ಯೂಷನ್ ಅಂತ ಹೇಳ್ತೀವಲ್ಲ ಹಾಗೆ ಅವರು ರಾಮಲಕ್ಷ್ಮಣರು ಅಂತ ಯಾರೂ ಪರಿಚಯಿಸಿದ್ದಲ್ಲ, ಗೊತ್ತಾಗತ್ತೆ, ಕಾಣಿಸ್ಕೊಳ್ತಾಳೆ ಅವಳು. ಯಾರಿಗೂ ಕಾಣದಂತೆ, ದೇವತೆಗಳಿಗೂ ಕಾಣದಂತೆ ಇದ್ಲು ಅಂತ ಬರುತ್ತೆ, ಕಾಣಿಸಿಕೊಳ್ತಾಳೆ. ಅವಳು ಕಂಡೊಡನೆ ರಾಮಲಕ್ಷ್ಮಣರು ಅವಳಿಗೆ ನಮಸ್ಕಾರ ಮಾಡ್ತಾರೆ. ಹೊರಗಡೆ ಪ್ರಸಿದ್ಧವಾದ ಕಥೆಯಲ್ಲಿ ರಾಮನಿಗೆ ಅವಳು ನಮಸ್ಕಾರ ಮಾಡ್ತಾಳೆ ಅಂತಿದೆ, ಆದರೆ ರಾಮಾಯಣದ ಪ್ರಕಾರ ಹಾಗಲ್ಲ. ಅಹಲ್ಯೆಗೆ ರಾಮಲಕ್ಷ್ಮಣರು ನಮಸ್ಕಾರ ಮಾಡ್ತಾರೆ, ಅವಳು ಅವರಿಗೆ ಆತಿಥ್ಯ ಮಾಡ್ತಾಳೆ. ಅದಾದಮೇಲೆ ಗೌತಮರು ಬರ್ತಾರೆ, ಅವರ ಸಂಸಾರ ಮತ್ತೆ ಮುಂದುವರಿಯತ್ತೆ ಅನ್ನೋದು ಕಥೆ ಇರೋದಿಲ್ಲಿ. ಅಂದರೆ ಈ ಮೂಲದ ಕಥೆಯಲ್ಲಿ, ಅಹಲ್ಯೆಯ ಕಥೆಯಲ್ಲಿ ಬೇರೆ ತರಹದ ದೃಷ್ಟಿಕೋನಗಳು ಸಿಗತ್ತೆ ನಮಗೆ. ಈಗ ಅಹಲ್ಯೆಯನ್ನು ಅಂದರೆ ಒಬ್ಬ ಗೊಡ್ಡು ಋಷಿಯ ಮದುವೆ ಆಗಿದ್ಲು, ಅವಳಿಗೆ ಸಾಂಸಾರಿಕ ಸುಖ ಇರಲಿಲ್ಲ. ಅಂಥ ಹಂತದಲ್ಲಿ ಇಂದ್ರ ಅಂದರೆ ಯಾರು? ರಾಜ, ಸ್ವರ್ಗಲೋಕದ ದೊರೆ, ಅಂದರೆ ದೊಡ್ಡ ಸೆಲೆಬ್ರಿಟಿ ಅವನು. ಒಬ್ಬ ಯಾವುದೋ ಒಬ್ಬ ಸಾಮಾನ್ಯ ಕಾಡಿನಲ್ಲಿದ್ದ ಋಷಿಯ ಹೆಂಡತಿಯ ಬಳಿಗೆ ಒಬ್ಬ ಸೆಲೆಬ್ರಿಟಿ ಬಂದರೆ ಏನಾದೀತು? ಹಾಗಾಗಿ AHALYA ಎದ್ದು ತಪ್ಪಲ್ಲ, ಅಹಲ್ಯೆಗೆ ಅನ್ಯಾಯ ಆಗಿದೆ ಅನ್ನೋ ತರಹದ ಮಾತುಕತೆಗಳೆಲ್ಲ ಚರ್ಚೆಗಳಲ್ಲಿವೆ. ಸರಿ, ಆ ನೋಟಗಳು ಬೇರೆ. ಆದರೆ ಅಹಲ್ಯೆಯ ಬದುಕಿನಲ್ಲಿ ಅಂಥದ್ದೊಂದು ಇತ್ತು ಅಂತ ಕಾಣಿಸೋದಿಲ್ಲ. ಆದರೆ ಮನುಷ್ಯನಿಗೆ ಮೋಹ ಬರುತ್ತೆ, ಅದು ಇಂದ್ರನಿಗಾದರೂ ಮೋಹ ಬರುತ್ತೆ, ಅಹಲ್ಯೆಗಾದರೂ ಮೋಹ ಬರುತ್ತೆ, ಅದು ಸಹಜ. ಅದಂದರೆ ಹಾಗಾಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಹಾಗಾದಾಗ ಜಾರಲೂಬಹುದು ಮನುಷ್ಯ. ಯಾರ ಬಗ್ಗೆನೋ ಒಂದು ಬಯಕೆ ಹುಟ್ಟಬೋದು. ಅದು ಹೆಣ್ಣಿಗೆ ಗಂಡಿನ ಬಗ್ಗೆ, ಗಂಡಿಗೆ ಹೆಣ್ಣಿನ ಬಗ್ಗೆ, ಯಾವುದೋ ಒಂದು ಆಸ್ತಿ ಬಗ್ಗೆ, ಯಾವುದೋ ಒಂದು ಸ್ಥಾನದ ಬಗ್ಗೆ, ನಮ್ಮದಲ್ಲ ಅದು, ಆದರೆ ನನಗೆ ಬೇಕು ಅಂತ ಅನ್ನಿಸ್ಬೋದು ಮನುಷ್ಯನಿಗೆ. ಅನ್ನಿಸತ್ತೆ ನಮಗೆಲ್ಲರಿಗೂ ಯಾವುದ್ಯಾವುದೋ ವಿಷಯದಲ್ಲಿ ಅನಿಸಿರತ್ತೆ. ಯಾವುದ್ಯಾವುದೋ ಅಂದರೆ ಇದಕ್ಕೆ ಸಂಬಂಧಪಟ್ಟೆ ಅಂತಲ್ಲ ಅಂತ ಈ ಸ್ಥಾನಕ್ಕೆ ನಾನು ಹೋಗಬೇಕು ಅಂತ ಅನ್ಸಿರತ್ತೆ. ನಮ್ಮದಲ್ಲ ಅದು, ನಮ್ಮದಾಗಿರೋದಿಲ್ಲ ಹಾಗೆ ಅನಿಸಿರತ್ತೆ ಜನ, ವ್ಯಕ್ತಿಗೆ ಅನಿಸತ್ತೆ ಅದು. ಅನ್ನಿಸಿದಾಗ ಈ ಅನಿಸಿಕೆಗಳನ್ನು ಹೆಚ್ಚಿನ ಸಲ ಅದನ್ನು ಸಾಧಿಸೋದಕ್ಕೆ ಹೋಗೋದಿಲ್ಲ ವ್ಯಕ್ತಿ, ಬಿಟ್ಟು ತನ್ನ ಬದುಕನ್ನು ಕಟ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಕೆಲವು ಸಲ ಜಾರಬಹುದು. ಆದರೆ ಜಾರಿದ್ದಕ್ಕೆ ಪ್ರತಿಕ್ರಿಯೆ ಏನಿರಬೇಕು ಅಂತ ರಾಮಾಯಣ ಹೇಳ್ತಾ ಇದೆ. ಜಾರಿದ ಕೂಡಲೇ ಅವರ ಬದುಕನ್ನೇ ಇಲ್ಲ ಅಂತ ಆಗಿಸುವಂತಿಲ್ಲ ಅಂತ. ಈಗ ಒಂದಿಷ್ಟು ಕಾಲ ಅಹಲ್ಯೆಯ ಕೌಟುಂಬಿಕ ಜೀವನ ಇರಲಿಲ್ಲ, ಮುಂದೆ ಮತ್ತೆ ಕೌಟುಂಬಿಕ ಜೀವನ ಬಂತು. ಒಂದಿಷ್ಟು ಕಾಲ ಅವಳಿಗೇನೋ ನಾವು ಪಶ್ಚಾತ್ತಾಪ ಅಂತ ಹೇಳ್ತೀವೋ, ಪರಿತಾಪ ಅಂತ ಹೇಳ್ತೀವೋ, ತಪಸ್ಸು ಅಂತ ಹೇಳ್ತೀವೋ, ಏನೋ ಒಂದಿಷ್ಟು ಮಾಡಿದ್ಲು. ಅದಾದ ಮೇಲೆ ಅವಳು ಸ್ವೀಕಾರಾರ್ಹಳು ಅಂತ ಆದಳು. ಸ್ವೀಕಾರಾರ್ಹಳು ಅಂತ ಆಗುವಾಗ ಹೆಂಗಾಯ್ತು ಅದು ಅಂದರೆ, ರಾಮನಂತವನೇ ಕಾಲಿಗೆ ಬಿದ್ದ ಅಂತ. ಇದು valmiki ಗಳು ಹೇಳ್ತಾ ಇರೋ ರಾಮಾಯಣ, ರಾಮನಂತವನೇ ಕಾಲಿಗೆ ಬಿದ್ದ ಅಂತ. ಹಾಗಾಗಿ ಯಾರಾದರೂ ಆಕಸ್ಮಿಕವಾಗಿ ತಪ್ಪು ಮಾಡಿದಾಗ ಅವರನ್ನು ಸಂಪೂರ್ಣವಾಗಿ ಹೊರಗಾಕೋದಲ್ಲ ಅಂತ ಸರಿಪಡಿಸ್ಕೊಳ್ಳೋದಕ್ಕೊಂದು ಅವಕಾಶ ಕೊಟ್ಟು ಅವರನ್ನು ಸರಿಪಡಿಸಬೇಕು ಅಂತ. ಆದರೆ ಯಾರು ಅದೇ ಅಪರಾಧವನ್ನು ಮತ್ತೆ ಮತ್ತೆ ಮಾಡ್ತಲೇ ಇರ್ತಾರೋ ಅವನು ಅಪರಾಧಿ ಆಗ್ತಾನೆ, ಅವನು ದುಷ್ಟನಾಗ್ತಾನೆ ಅಂತ. ಹಾಗಾಗಿ ಇದನ್ನು ಹೇಳುತ್ತೆ ಅದು. ಹೇಗೆ ನೋಡಬೇಕು ಇಂಥ ಹೊತ್ತಿನಲ್ಲಿ, ಯಾರಾದರೂ ಮೋಹಕ್ಕೆ ಒಳಗಾಗಿ ಜಾರಿದ ಕೂಡಲೇ ಬಹಿಷ್ಕೃತರನ್ನಾಗಿಸಬೇಡಿ ಅನ್ನುವ ಕಥೆ ಅನ್ನುವ ಸಂದೇಶ ಕೂಡ ಈ ಘಟ್ಟದಲ್ಲಿದೆ. ಹಾಗಾಗಿ ramayan ಅಹಲ್ಯೆಯನ್ನು ಸ್ತ್ರೀರತ್ನವಾಗಿ ನೋಡಿದ್ರು, ಜಾರಿದರೂ ಸ್ತ್ರೀರತ್ನವಾಗಿ ನೋಡಿದ್ರು, ಅದರಲ್ಲೇ ಈ ಪಾಠ ಇರೋದು. ಯಾಕೆಂದರೆ ಒಂದು ತಪ್ಪಿನ ಮೇಲೆ ಒಂದು ವ್ಯಕ್ತಿಯ ಇಡೀ ವ್ಯಕ್ತಿತ್ವವನ್ನು ನಿರ್ಣಯಿಸಬಾರದು ಅಂತ. ಆಗಲಿ, ಅದೊಂದಾಯ್ತಾ ಸರಿ, ಉಳಿದಿದ್ದೇನು ಬದುಕು? ಹಾಗಾಗಿ ತಕ್ಕಡಿ ಹಿಡಿಬೇಕು. ಯಾವುದೇ ಒಬ್ಬ ಮನುಷ್ಯ ಸಂಪೂರ್ಣವಾಗಿ ದುಷ್ಟ, ಸಂಪೂರ್ಣವಾಗಿ ಸಜ್ಜನ ಅಂತ ಒಬ್ಬ ಮನುಷ್ಯ ಇರೋದಿಲ್ಲ. ಪೂರ್ಣ ಒಳ್ಳೆಯವ, ಪೂರ್ಣ ಕೆಟ್ಟವ ಅಂತ ಯಾರೂ ಇರೋದಿಲ್ಲ. ಅದು ಪರ್ಸೆಂಟೇಜ್. ಅದು 80% ಒಳ್ಳೆಯವ, 20% ಕೆಟ್ಟವ, 60% ಒಳ್ಳೆಯವ, 40% ಕೆಟ್ಟವ, 40% ಒಳ್ಳೆಯವ, 60% ಕೆಟ್ಟ, ಹೇಗೆ ಬೇಕಿದ್ರೂ ಇರ್ಬೋದು. ಅದು ನಾವು ವ್ಯಕ್ತಿಗಳ ಜೊತೆಗೆ ಬದುಕುವಾಗ ಇದನ್ನು ಇಟ್ಕೊಳ್ಳೋದು ಅನಿವಾರ್ಯ. ಇಷ್ಟು ವಿಷಯಕ್ಕೆ ಓಕೆ, ಇಷ್ಟು ವಿಷಯ ಸರಿ ಇಲ್ಲ ಅಂತ ನೋಡಬೇಕು ಅನ್ನುವ ಅಂಶ ಇದೆಯಲ್ಲ, ಅದು ಇಲ್ಲಿ ಕಾಣಿಸ್ತಾ ಇದೆ ಇದರಲ್ಲಿ ಅಂತ. ಅಂದರೆ ಅಹಲ್ಯೆಯ ಪಾಠದಲ್ಲಿದೆ ಅಂತ.